ಕರ್ನಾಟಕ ವಾಹನ ಚಾಲಕರ ಒಕ್ಕೂಟದಿಂದ ಹಲಗೆ ಬಾರಿಸುವ ಮೂಲಕ ಭಾರೀ ಪ್ರತಿಭಟನೆ. ಬಡಪಾಯಿ ವಾಹನ ಚಾಲಕರ ಮೇಲೆ ಸರ್ಕಾರದ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ. ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕರ್ನಾಟಕ ವಾಹನ ಚಾಲಕರ ಒಕ್ಕೂಟ ಜಿಲ್ಲಾ ಸಮಿತಿ ವತಿಯಿಂದ ಜಿಲ್ಲಾಧ್ಯಕ್ಷರಾದ ಜಿ ವೆಂಕಟೇಶರವರ ನೇತೃತ್ವದಲ್ಲಿ ವಾಹನಗಳಿಗೆ ಜಿಪಿಎಸ್ ಪ್ಯಾನಿಕ್ ಬಟನ್ ಅಳವಡಿಸಲು ಮಾಡಲಾದ ಆದೇಶವನ್ನು ಹಿಂಪಡೆಯುವಂತೆ ಒತ್ತಾಯಿಸಿ ಪ್ರತಿಭಟನೆಯನ್ನು ನಡೆಸಲಾಯಿತು.
ಹೋರಾಟ ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ಮೆಡಿಕಲ್ ಬಟನಿಂದ ಪಡೆಯಲೇಬೇಕು, ಪಡೆಯಲೇಬೇಕು, ಮೆಡಿಕಲ್ ಬಟನಿಂದ ಪಡೆಯಲೇಬೇಕು, ಪಡೆಯಲೇಬೇಕು. ಜಿಪಿಎಸ್ ರದ್ದು ಮಾಡಲೇಬೇಕು, ರದ್ದು ಮಾಡಲೇಬೇಕು.
ಈ ಮೂಲಕ ನಾವು ಕರ್ನಾಟಕ ವಾಹನ ಒಕ್ಕೂಟ ರಾಯಚೂರು ಜಿಲ್ಲಾ ಸಮಿತಿ ವತಿಯಿಂದ ಮನವಿ ಮಾಡಿಕೊಳ್ಳುವುದೇನೆಂದರೆ, ವಾಹನಗಳಿಗೆ ಜಿಪಿಎಸ್ ಪ್ಯಾನಿಕ್ ಬಟನ್ ಅಳವಡಿಸಲು ಸರ್ಕಾರದ ಆದೇಶವಾಗಿದ್ದು, ಆದರೆ ಸಾರಿಗೆ ಇಲಾಖೆಯಲ್ಲಿ ವಾಹನಗಳ ಎಫ್ಸಿ ಮಾಡಲು ಹೋದಾಗ ಜಿಪಿಎಸ್ ಮತ್ತು ಪ್ಯಾನಿಕ್ ಬಟನ್ ಅಳವಡಿಸಲು ರೂಪಾಯಿ 14,700 ಶುಲ್ಕ ತೆಗೆದುಕೊಳ್ಳುತ್ತಿದ್ದು ಮತ್ತು ಪಾಸಿಂಗ್ ಮಾಡಲು ರೂಪಾಯಿ 4,000, ಒಟ್ಟು ರೂಪಾಯಿ 18,700 ತೆಗೆದುಕೊಳ್ಳುತ್ತಿದ್ದು ಮತ್ತು ಬಾಡಿಗೆ ವಾಹನದಲ್ಲಿ ಯಾರಾದರೂ ಪ್ರಯಾಣಿಕರ ಮಕ್ಕಳು ಪ್ಯಾನಿಕ್ ಬಟನ್ ಒತ್ತಿದರೆ ಅದಕ್ಕೆ ಕೂಡ ದಂಡ ವಿಧಿಸಲಾಗುತ್ತಿದೆ. ಇದನ್ನು ಕೂಡ ರದ್ದುಪಡಿಸಬೇಕು. ವರ್ಷಕ್ಕೆ ಶುಲ್ಕ ಭರಿಸುವಂತೆ ಆದೇಶವಾಗಿದ್ದು, ಇದರಿಂದ ಬಡ ಚಾಲಕರಿಗೆ ಆರ್ಥಿಕ ತೊಂದರೆಯಾಗುತ್ತಿದ್ದು, ಇದೊಂದು ಅವೈಜ್ಞಾನಿಕ ಆದೇಶವಾಗಿರುತ್ತದೆ. ಬಡವಾಹನ ಚಾಲಕರಿಗೆ ಬಹಳ ತೊಂದರೆಯಾಗಿ ಹಣಕಾಸಿನ ಅಡಚಣೆ ಉಂಟಾಗುತ್ತದೆ. ಒಂದು ವೇಳೆ ಜೆಪಿಎಸ್ ಪ್ಯಾನಿಕ್ ಬಟನ್ ಅಳವಡಿಸುವುದಾದರೆ ನಮ್ಮ ವಾಹನಗಳಿಗೆ 5 ರಾಜ್ಯಗಳ ಅನುಮತಿ ನೀಡಿದರೆ ಇದಕ್ಕೆ ನಮ್ಮ ಒಪ್ಪಿಗೆ ಇರುತ್ತದೆ ಎಂದು ಜಿಲ್ಲಾಧಿಕಾರಿಗಳ ಮೂಲಕ ಸಾರಿಗೆ ಆಯುಕ್ತರಾದ ಸನ್ಮಾನ್ಯ ಯೋಗೀಶ್ರವರಿಗೆ ಮನವಿ ಸಲ್ಲಿಸಲಾಯಿತು.
ತಮ್ಮ ಒಂದು ಜಿಲ್ಲಾಧಿಕಾರಿ ಕಚೇರಿಯಿಂದ ಮುಖಾಂತರ ನಾವು ಶ್ರೀ ಯೋಗೇಶ್ವರ್ ಅವರು ಸಾರಿಗೆ ಆಯುಕ್ತರಿಗೆ ಕಳಿಸಬೇಕಾಗಿ ನಮ್ಮಲ್ಲಿ ವಿನಂತಿ ಸರ್. ವಿಷಯವೇನೆಂದರೆ, ಈಗ ವಾಹನಗಳಿಗೆ GPS ಹಾಗೂ ಪ್ಯಾನಿಕ್ ಬಟನ್ ಅಳವಡಿಸಲು ಮಾಡಲಾದ ಆದೇಶ ಹಿಂಪಡೆಯಬೇಕೆಂದು ನಾವು ಒತ್ತಾಯಿಸಿ ಪ್ರತಿಭಟನೆ ಮುಖಾಂತರ ಇವತ್ತು ಮನವಿ ಮಾಡ್ತಾ ಇದ್ದೀವಿ ಸರ್. ಈ ಮೂಲಕ ನಾವು ಚಾಲಕ ಒಕ್ಕೂಟರು ರಾಯಚೂರು ಜಿಲ್ಲೆ ವತಿಯಿಂದ ಮನವಿ ಮಾಡುವುದೇನೆಂದರೆ, ವಾಹನಗಳಿಗೆ GPS, panic button ಅಳವಡಿಸಲು ಸರ್ಕಾರ ಆದೇಶವಾಗಿದ್ದು, ಆದರೆ ಸಾರಿಗೆ ಇಲಾಖೆಯಲ್ಲಿ ವಾಹನಗಳ FC ಮಾಡಲು ಹೋದಾಗ GPS ಹಾಗೂ ಪ್ಯಾನಿಕ್ ಬಟನ್ ಅಳವಡಿಸಲು ರೂಪಾಯಿ 14,700 ರೂಪಾಯಿ ತೆಗೆದುಕೊಳ್ಳುತ್ತಿದ್ದು ಮತ್ತು ಪಾಸಿಂಗ್ ಮಾಡಲು 4,000 ರೂಪಾಯಿ, ಒಟ್ಟು 18,700 ರೂಪಾಯಿ ತೆಗೆದುಕೊಳ್ಳುತ್ತಿದ್ದು, ಮತ್ತು ಬಾಡಿಗೆ ವಾಹನದಲ್ಲಿ ಯಾರಾದರೂ ಪ್ರಯಾಣಿಕರ ಮಕ್ಕಳು ಹಾಗೂ ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ಆ ಬಟನ್, ಪ್ಯಾನಿಕ್ ಬಟನ್ ಒತ್ತಿದರೆ ಅದಕ್ಕೆ ಕೂಡ ದಂಡ ವಿಧಿಸಲಾಗಿದೆ. ಇದನ್ನು ಕೂಡ ರದ್ದುಪಡಿಸಬೇಕು. ವರ್ಷಕ್ಕೆ ಶುಲ್ಕ ಭರಿಸುವಂತೆ ಆದೇಶವಾಗಿದ್ದು, ಇದರಿಂದ ಬಡ ಚಾಲಕರಿಗೆ ಆರ್ಥಿಕ ಹೊರೆಯಾಗುತ್ತಿದ್ದು, ಇದೊಂದು ಅವೈಜ್ಞಾನಿಕ ಆದೇಶವಾಗಿದ್ದು, ಬಡ ಬಡ ವಾಹನ ಚಾಲಕರಿಗೆ ಬಹಳ ತೊಂದರೆಯಾಗಿ ಹಣಕಾಸಿನ ಅಡಚಣೆ ಉಂಟಾಗಿದ್ದು, ಒಂದು ವೇಳೆ GPS panic button ಅಳವಡಿಸುವುದಾದರೆ ನಮ್ಮ ವಾಹನಗಳಿಗೆ ಅಕ್ಕಪಕ್ಕದಲ್ಲಿರುವ ಐದು ರಾಜ್ಯದ ಪರ್ಮಿಟ್ ನೀಡಿದರೆ ಇದಕ್ಕೆ ನಮ್ಮ ಒಪ್ಪಿಗೆ ಇರುತ್ತದೆ.
ಈ ಸಂದರ್ಭದಲ್ಲಿ ಅಂಬಾಜಿರಾವ್ ಮೈದರ್ಕರ್, ರಘು ಇಟೇಕಾರ್, ರಘು ನನ್ನಾರೆ, ರಾಮು ಸಿ, ಜಯಪ್ಪ ಸ್ವಾಮಿ, ಶಾಂತು ಪೂಜಾರಿ, ಬಾಬು ಏಗನೂರ್, ಸಂದೀಪ್ ಕೆಜಿ, ಆನಂದ್ ಕುಮಾರ್, ನರೇಂದ್ರ ಗೌಡ ಹಾಗೂ ಇನ್ನಿತರ ಚಾಲಕರು ಉಪಸ್ಥಿತರಿದ್ದರು.